ಲಮ್ಮ, ಲಮ್ಮ, ಯಾಕ ಇಚ್ಚಿರ್ಕೋಲ್ಲ? ಅದೇ ನಾಮುನು ಚೈತನ್ಯ ಓತಾಡು ಕೇಳಿ ನಾನು ಇಚ್ಚಿರ್ಕ ಬರ್ತೀನಿ ಅಂತ. ಅವಳು ಕೇಳ್ಬಿಟ್ಟು ಮುಚ್ಚಿನ ಆಮೇಲೆ ಬಂದು ಹೇಳ್ತಾಳಂತೆ ನಮ್ಕ. ಹೌದಾ? ನೂಪನ್ ಕೇಳ್ತಾಳಂತ? ಹ್ಮ್, ಸರಿ ಬಿಡು, ಆಮೇಲೆ ಹೋಯ್ಲಂತೆ. ಅಮ್ಮ, ಪಪ್ಪ ಎಲ್ಲಿ? ತಾತದಕ್ಕೆ ಓಳೆ. ಹೌದಾ? ಹ್ಞೂ, ಚಡಿಲಮ್ಮ. ಅಣ್ಣ ಎಲ್ಲಮ್ಮ? ಅವನಿನ್ನ ಜಿಜ್ಜಿ ಮಾತಾವನೆ. ಮಕ್ಕಳಿ ಮಕ್ಕಳಿ. ಸರಿ, ನಾನು ಅಗ್ಗೆ ಹೋಗುತ್ತೆ ಬರ್ತೀನಿ ಇರು. ಹ್ಞೂ, ಸರಿ ಮಾರಿ ನೀನು, ನಾನು ತಾತ ತಕ ಹೋಯ್ತೆ ಬರ್ತೀನಿ. ಏನಕ್ಕ? ಬೇಡ ಬೇಡ ಬೇಡ. ಇಲ್ಲ ಅಮ್ಮ, ಸುಮ್ಮನೆ ಹೋಯ್ತೆ ಬರ್ತೀನಿ ನಾನು. ಹ್ಞೂ, ಸರಿ ಹೋಗು. ನಿಮ್ಮ ಅಮ್ಮನೋಡೆಲ್ಲ ತಾತಗೆ ಇರ್ತಾಳೆ, ಹೋಗು. ನಮ್ಮ ಪಪ್ಪ ತಾತದಕ್ಕೆ ಹೋಯ್ತಾ? ಹಾ, ನೋಡೋಣ ಹೋಯ್. ತಾರುಣ್ಯ, ತಾರುಣ್ಯ, ಏನಂತೆ? ಬೈ ಬೈ. ಏನ? ಅದಕ್ಕೆ ಅದಕ್ಕೆ ನೀನು ಇಚ್ಚಿರ್ಕವಲ್ಲ? ಇಲ್ಲ, ಹೋಲ್ಲ, ನಾಳೆ ಹೋಗ್ತೀನಿ ನಾನು. ನಾನು ಕೇಳ್ಕೊಂಡ್ ಬರ್ತಾನಂತೆ, ಹೋಗ್ತೀನಿ. ನೀನು? ನಾನು ಇಲ್ಲಿರೋ ಇಚ್ಚಿರ್ಕೆಲ್ಲ ಹೋಗಲ್ಲಮ್ಮ. ಹ್ಞೂ, ನಾನೇನಿದ್ದು ಕಾಮೆಂಟ್ಗೆ ಹೋದ್ ನಾನು. ಹ್ಞೂ, ಓದಿದ್ರೆ ಕಮೆಂಟಾಗ ಓದ್ತೀನಿ, ಇಲ್ಲ ಅಂದ್ರೆ ಓದಲ್ಲ ನಾನು. ಓ, ಅಂದೆ. ಹ್ಞೂ, ಅಂದೆ. ಏ, ಅದಕ್ಕೆ ಬಿಡು. ಹೋಯೋಳ ಮಾತಾ ಮುಚ್ಚೋದ. ಎಲ್ಲಿ ತೋಳು ನಾಯಿ ಬೋಗನ ಬೋಗಂತ ಇರ್ತಾಳೆ ಇವಳು. ಅದಕ್ಕೆ ಬಿಡು. ಅದಕ್ಕೆ ನೀನು ಕಾಮೆಂಟ್ಗೆ ಹೋದ? ನಾನು ಹೋಗಲ್ಲಮ್ಮ, ಇವಳು ಓದ್ತಾಳಂತೆ. ಇವಳು ಅಲ್ಲೊಂದು ಇಲ್ಲೊಂದು ಹಿಂದಿತ್ ಬರ್ತದಂತೆ, ಅದಕ್ಕೆ ಓದ್ತಾಳಂತೆ. ಹೌದೇನೆ? ಹ್ಞೂ, ಅಲ್ಲೊಂದು ಇಲ್ಲೊಂದು ಹಿಂದಿತ್ ಬರ್ತದಂತ. ಹೌದಾ? ನಾನು ಏನು ಕೇಳ್ತೀನಿ, ಹಿಂದಿತ್ತಾಗ ಹೇಳ್ತೀಯ ನೀನು? ಕೇಳು ಕೇಳು ಕೇಳು, ಏನು ಬೇಕಡೆ ಕೇಳು, ನಾನು ಹೇಳ್ತೀನಿ. What is your father name? ಆ? What is your father name? ಊಟನಾ? ಆಯ್ತು ಆಯ್ತು, ಊಟ. ಚಿರಿತೆ ಬನ್ನಿ ನಾನು ಇವಾಗ. ಉಪ್ಪಿಟ್ಟು ಮಾಡಿಲ್ಲ, ಚಾಪಿ ತಮ್ಮನ ಚಿರಿತೆ ಬನ್ನಿ ನಾನು. ಅಯ್ಯಯ್ಯೋಳಪ್ಪ ಚುಲ. ಲೇ, ಹಿಂದಿತಾಗ ಏನ್ ಕೇಳ್ತಾಡದ? What is your father name? ಯಾಕ ನೈತಾ ಇದೀಯಾ? ಅವಳು ಏನು ಕೇಳ್ತಾಳದ ಅದಕ್ಕೆ ಹೇಳೆ. ನಿಂಗೆ ಅಲ್ಲೊಂದು ಇಲ್ಲೊಂದು ಹಿಂದಿತ್ ಬರ್ತದಲ್ಲ, ಕೇಳ. ಕೇಳಿ ಹೇಳೆ. What is your father name? ತಾಬಿತಮ್ಮನ ಮನೆಗೆ ಅವಳೆ. ಇವಳನ್ನ ತಕೋಗಿ ಕಾಮೆಂಟ್ಗೆ ಹಾಕಿದ್ರೆ ಅಲ್ಲಿರೋ ಹುಡುಗರೆಲ್ಲ ನೆತ್ತಿ ನೆತ್ತಿ ಬಿದ್ದೋಗ್ತಾಳೆ ಅಷ್ಟೇ. ಇಲ್ಲ, ಇವಳೆಲ್ಲ ಮಾತಂತ. ಲೇ, ಏಲೆ ತಡತ್ತಾಗೆ ಅವಳೇನ ಕೇಳ್ತಾಳದು? ಏ, ಚಾಬಿತಮ್ಮನ್ ಏನ್ ಮಾತಾವಳೆ ಅಂತ ಕೇಳ್ತಾಳೆ. ಲೇ ತೋತಿ, ನಿಮ್ಮ ಅಪ್ಪನ ಹತ್ರ ಏನು ಅಂತ ಕೇಳ್ತಾಳದು? ಅದೇನ ತಾರುಣ್ಯ? ಹ್ಮ್, What is your father name? Name ಅಂದ್ರೆ ಏತಡು. ಹ್ಮ್ ಹ್ಮ್, ನಮ್ಮ ಅಪ್ಪನ ಹೆಸರು ಕಿಟ್ಟನು, ನಮ್ಮ ಅಮ್ಮನ ಹೆಸರು ತಾಯ್ತಮ್ಮನ. ಇನ್ನೊಂದ್ ಹೇಳು, ಇನ್ನೊಂದ್ ಹೇಳು. What is your name? ಆದಿತ್ಯ ಅಂತಳ? ಲೇ, ನೇಮ್ ಅಂದ್ರೆ ಕೇಳ್ತಾಳಲ್ಲ, ಈ ನೇಮ್ ಅಂದ್ರೆ ಏತಳು? ಹೇಳು, what is your name? Aditya ಅಂತಳ? ಹೇಳಪ್ಪ ಸ್ಕೂಲ. ಲೇ, ನಿನ್ನ ಹೆಸರು ಕೇಳ್ತಾಳೆ, what is your name ಅಂತ. My name is ಸ್ನೇಹ ಅಂತ ಬದಲೆ. ಓ, ಅದೇನ ತಾಳುಣ್ಯ? ಹ್ಮ್. ತೇಹ, ತೇಹ, ನನ್ನ ಹೆಸರ. ತೆಳು, ತೆಳು, ಇನ್ನ ತೆಳು. ABCD ಹೇಳು. ಅಲ್ಲಲ್ಲಿ ಇಲ್ಲಲ್ಲಿ ಹಿಂದಿತ್ ಬರ್ತದಲ್ಲ ನಿಂತ, ಇವಾಗ ಹೇಳು ABCD. ಹೇಳೆ ABCD. ABCD double TD ದುಬೈ ಪೆಂಡ ಅಂತೇಳಿ ಹಿಂದೆ. ಏನ್ ಬಿದ್ದ, ಆಳು ಬಿದ್ದ, ಏನ್ ಪೇಳು ಕೋಡ್ ಗುತ್ತ. ಅಯ್ಯೋ, ಕರ್ಮ. ಯಾಕ ABCD ಹೇಳಿಲ್ಲ ನಾನು? ಅದು ABCDನಾ? ನಿನ್ನ ಕಾಕ ಹೋಗಿ ಕಾಮೆಂಟ್ ಕೇಳ ತೇರ್ಬಿಟ್ಟೆ ತಿವಪ್ಪ ತಾತಂತ ಮಾನ ಮರ್ಯಾದೆ ಎಲ್ಲ ತೇರ್ಬಿಟ್ಯಾ. ಅಯ್ಯ, ನೀನು ಪಾಚಲ ನರಿಯಲೇ, ನರಿಯ, ಮನೆಗ್ ನರಿಯ. ಏನು ಬಡಲ್ಲ, ಏನು ಇಲ್ಲ. ಏ, ಅವ್ರು ಏನ್ ಬಿಡ, ತಗೊಂತೀನಿ ನಾನು. ನೀನು ಲಚ್ಚು ಕಲ್ಕೋಬೇಕು. ನೀನ್ ಹಂಗಾರೆ ABCD ಹೇಳ. ನಿನ್ ಪಚ್ಚ ಹೇಳ ABCD. A ಅಂದ್ರೆ ಅಂತುತಿ, B ಅಂದ್ರೆ ಬಾಲು, C ಅಂದ್ರೆ ತೀಳೆ, D ಅಂದ್ರೆ ಡಾಗು, E ಅಂದ್ರೆ ಇಲಿ, F ಅಂದ್ರೆ ಐಸ್ ಕ್ರೀಮು. ಅಯ್ಯೋ, ತಾಳಲ್ಲಿ ಮನೆಗೆ ಹೋಗ್ತೀನಿ ನಮ್ಮ ನಗ್ದಿ ನಗ್ದಿ ಒತ್ತೆಲ್ಲ ನೋವೆಕೊಂಬುತ್ತದೆ. ಬಾಯ್ ಮುತ್ತಂದಿಡೆ ಲೇ. ಏನ್ ನೀವೆಲ್ಲ ಮನೆಗೆ ಓಡಿ, ನಾನು ತೋಟದಕ್ಕೆ ಹೋಗ್ತೀನಿ. ಏ, ನಾನು ಬರ್ತೀನಿ ತೋಟದಕ್ಕೆ. ಏ, ನಾನು ಬರ್ತೀನಿ, ನಾನು ಬರ್ತೀನಿ. ಬಡಿ ಅಂಗಡಿ ಹೋಣ. ನರಿಯಲೇ, ಇಲ್ಲೇ ನರಿಯ, ತಪ್ಪಿಲ್ಲ, ನರಿ. ಇವಳ್ಕ ಬಂಬುತ್ತದೆ, ಆಳೊಂದಿಲ್ಲ ನಿಂದಿತು. ಏ, ನೀನ್ ಆಯ್ತನ್ ಬೇಡ ಲೇ. ಏ, ನೀನ್ ನರಿಯಲೇ.
ನಾನು ಬಂದಾಗಿದ್ದೆ ಹಳೆ ಮನೆ ಇತ್ತಲ್ಲೇ?
ಹ್ಞೂನಮ್ಮ, ಆಮೇಲೆ ನಾವು ಸರಿ ಮಾಡಿಸ್ಕೊಂಡಿದ್ದು.
ಮನಕ್ಕೂ ಬರ್ದಿರಾ? ಅವರಿಬ್ರು ಸೊಸೆಗಳು ಮಾತಾಡಿಸ್ತೀರಿ, ಹಿಂಗೆ ಬಂದ್ಬಿಟ್ಟಲ್ಲೇ?
ಏ, ನಾನು ಹೇಳಿಲ್ಲಮ್ಮ, ಕೂತ್ಕಮ್ಮ ನೀನು, ಕೂತ್ಕ. ಓ, ಏನಮ್ಮ ಬಿಕ್ಕಿ, ಹಾಂ, ಅವತ್ತು ನೋಡಿದ್ದು ಮದುವೆ ಮನೆಗ, ಇವತ್ತು ನೋಡ್ತಾ ಇದ್ದೀನಿ ನಿನ್ನ.
ಓ, ಬಾಮ್ಮ ಬಿಕ್ಕಮ್ಮ.
ಚೆನ್ನಾಗಿದೆಯೇನಮ್ಮ?
ಈಗಮ್ಮ, ಏನೋ ಇಷ್ಟು ಮಾತ್ರ ಇದ್ದೀರಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಮ್ಮ. ಏನು ಹೇಳಿದ್ರೆ ಆಸ್ಪತ್ರೆಗ? ಅದೇ ಅತ್ತೆ, ಮಾತ್ರೆಗಳೆಲ್ಲ ಕೊಟ್ಟವ್ರೆ. ಹ್ಞೂ, ಮಾತ್ರೆಗಳೆಲ್ಲ ಕೊಟ್ಟವ್ರೆ, ಮಾತ್ರೆ ನುಂಗ್ರಿ, ಆಮೇಲೆ 15 ದಿವ್ಸಕ್ಕೆ ಒಂದ್ಸತಿ ಆಸ್ಪತ್ರೆಗೆ ಬರ್ರಿ ಅಂತ ಹೇಳವ್ರೆ. ಆತವಂತೆ ಮಕ್ಕಳು? ಆತವಂತ, ಹೋಗ್ಲಿ ಬಿಡಿ, ಎಲ್ಲ ನೋಡ್ಕೊಂಡು. ನಾನು ಏನು ಹೇಳ್ತಾರೋ ಏನು ಹೇಳ್ತಾರೋ ಅಂತ ದಿಗ್ಲೆತ್ಕೊಂಡಿತ್ತು.
ಏನಿಲ್ಲ ಅಂತ ಹೇಳಮ್ಮ, ಆತವಂತೆ ಮಕ್ಳು. ಕೂತ್ಕ.
ಇಲ್ಲ, ಓದ್ತೀನಮ್ಮ. ಬಾಕ್ಲು ಮುದುಕ್ ಮುಚ್ಕೊಂಬಂದಿದ್ದೀನಿ, ಬೀಗ ಹಾಕಿಲ್ಲ. ಆಮೇಲಿಂದ ಬರ್ತೀನಿ ಹೇಳು. ಯಾವ್ದಾರ ದೇವ್ರಕ್ಕೆ ಪೂಜೆ ಪುನಸ್ಕಾರ ಮಾಡು. ಹಾಂ, ಹಂಗೆ ಇದ್ಬಿಟ್ಟಯ್ಯ.
ಮಾಡ್ತಾಳೆ ಹೇಳು, ನಾನು ಬಂದಿದ್ದೀನಲ್ಲ ಇವಾಗ, ಮಾಡ್ತಾಳೆ.
ಕಾರಲ್ಲ, ಹೊಸ ಕಾರು ನಿಲ್ಸೇ ಇಲ್ಲ ಮನೆ ಮುಂದೆ.
ಹೊಸ ಕಾರುವ?
ಯಾಕೆ ಹೊಸ ಕರು?
ಅಯ್ಯೋ, ನಿನ್ನ ಮಗಳೇ ಬೊಗಳ್ತಾ ಇದ್ದಿದ್ದು, ನಮ್ಮ ಅಮ್ಮನ 1 ಕೆಜಿ ಬಂಗಾರ ಕೊಟ್ಟರೆ, ಹೊಸ ಕಾರ್ ಕೊಟ್ಟರೆ ನಾನು ಅವ್ರ ಮನ್ಗೆ ಹೋಗ್ತೀನಿ, ಇಲ್ಲ ಅಂದರೆ ಹೋಗಲ್ಲ ಅಂತಂತ ಇದ್ಲು. ಅದಕ್ಕೆ ನೀನೆಲ್ಲ 1 ಕೆಜಿ ಬಂಗಾರ ಕೊಟ್ಟು ಹೊಸ ಕಾರ್ ತಗೊಟ್ಟೇನೋ ಅಂತ ಅನ್ಕೊಂಡು ನೀನು ನೋಡಿದ ತಕ್ಷಣ.
ಅಯ್ಯೋ, ಯಾವುದಿಲ್ಲ ಬಿತ್ತಮ್ಮ, ಯಾವುದಿಲ್ಲ.
ಸರಿ ಬಿಡಮ್ಮ.
ಅದಕ್ಕೆ ಅಮ್ಮನ್ಕ ಮಕ್ಳು ಆತವೆ ಅಂತಂದೆ.
ಅಯ್ಯೋ, ಈ ಅಮ್ಮನ ಯಾವಾಗ ಎಲ್ಲರಿಗೂ ಹೇಳ್ಕೊಂಬತ್ತಾಳಮ್ಮ, ಅದಕ್ಕೆ ಸುಮ್ಮನೆ ಯಾಕಂತ.
ಹ್ಞೂ, ಸರಿ ಬಿಡು.
ಗೀತಕ್ಕ, ಬಾರೇ ನೇತ್ರ. ಗೀತಕ್ಕ, ಹಾಸ್ಪಿಟ್ಲಿಂದ ಬಂದು ಎಷ್ಟೊತ್ತಾಯ್ತು? ಇವಾಗೆ ಬಂದಿದ್ದು. ಎಲ್ಲ ನಿನ್ ತಮ್ಮನ ಆ ಬಾಗ್ಲ ಕುಳ್ಸ್ಬಿಟ್ಟು ಬಂದಿದ್ದೀನಕ್ಕ, ಹೋಗಿ ಕರ್ಕೊಂಬೋಗಿ ಒಳಕ. ಏ ಬೇಡ ಬಿಡಕ್ಕ, ಏನೋ ತೀಟೆ ಮಾಡ್ತಾ ಇರ್ತಾನ ಅವನ.
ಅಯ್ಯೋ, ಮಕ್ಳ ಮೇಲೆ ತೀಟೆ ಮಾಡ್ತಿರ್ತವೇನಮ್ಮ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯಾ?
ಹ್ಞೂ ಅಜ್ಜಿ, ತೀಟೆ ಮಾಡ್ತಾ ಇರ್ತಾನೆ, ಗೀತಕ್ಕನಿಗೆ ಹೆಸರು ಹೋಗಲ್ಲ, ಅದಕ್ಕೆ ಬಾಗ್ಲ ಕುಳ್ಸ್ಬಿಟ್ಟು ಬಂದಿದ್ದೀನಿ.
ಹೋಗು ಹೋಗು, ಒಳಗೆ ಕರ್ಕೊಂಬೋಗು. ಮಕ್ಳ ಮೇಲೆ ತೀಟೆ ಮಾಡ್ತಿರ್ತವ, ಅವಳಿಗೇನು ತಿಳಿತದೆ, ಹೋಗು.
ಹೋಗೆ ಕರ್ಕೊಂಬೋಗು. ರಮೇಶ, ಏ ಬಾರ ಒಳಕ.
ಏನಕ್ಕ?
ಬಾ ಒಳಕ್ ಬಾ, ಹೋಗು ಪಾತ್ರೆಗಳು ಹೋಗು. ನನ್ನೆಲ್ಲ ಬಟ್ಟೆಗಳು ಒಗ್ದಿದ್ಯಲ್ಲ? ಹ್ಞೂ, ಒಗ್ದಿದ್ದೀನಕ್ಕ. ಪಾತ್ರೆಗಳು ಬಿಟ್ಟು ಆ ಮನೆಗಳಂಗೆ ಒರ್ಸ್ಬಿಡೋಗು.
ಏ ಕೂತ್ಕೊಳ್ಳಪ್ಪಯ್ಯ, ಕೂತ್ಕ.
ಕೂತ್ಕೊಳ ರಮೇಶ, ಕೂತ್ಕ.
ಮೇಲೆ ಕೂತ್ಕಪ್ಪ, ಮೇಲೆ ಕೂತ್ಕ.
ಬೇಡ ಅಜ್ಜಿ, ಇಲ್ಲ ತಿಂತೀನಿ ನಾನು.
ಏ ಕೂತ್ಕೊಳ ರಮೇಶ, ಕೂತ್ಕಪ್ಪ ಮೇಲೆ ಕೂತ್ಕೊಂಡಿರು. ಏನಾರ ತಿಂತೀಯಾ? ಊಟ ತಿಂತೀಯಾ? ಕೊಡ್ಲಾ?
ಹ್ಞೂ, ಚಿಂಚಿನಿ.
ಹೋಗಿ ಏನಂತ ತಂದ್ಕೊಡೋಗು. ನಿಧಾನವಾಗಿ ಕೆಲಸ ಮಾಡಮ್ಮ, ಆ ಥರ ಪಡಬೇಡ.
ಇಲ್ಲ ಅಜ್ಜಿ, ಹಂಗೇನಿಲ್ಲ.
ಎಷ್ಟು ಮನೆ ಕೆಲಸ ಮಾಡ್ತೀಯಾ?
ಆ ಎರಡು ಮನೆಗೆ ಅಜ್ಜಿ. ಕೂತ್ಕೊಂಡಿರೋ, ಬರ್ತೀನಿ. ಮ್ಯಾಗಿ ತಂದ್ಕೊಡ್ಲಾ?
ಹ್ಞೂ, ಮ್ಯಾಗಿ ಚಿಂಚಿನಿ ಅಕ್ಕ, ಮ್ಯಾಗಿ ಕೊರಕ ಚಿಂಚಿನಿ ನಾನು.
ಹ್ಞೂ, ಇನ್ಮೇಲೆ ಏನು ಬೇಕೋ ಕೇಳಿ, ಎಲ್ಲ ಮಾಡ್ಕೊಡ್ತೀನಿ ನಾನು, ಆಯ್ತಾ?
ಹೌದಾ?
ಹ್ಞೂ, ಇನ್ಮೇಲೆ ನಿಂಗೆ ಏನು ಬೇಕೋ ಕೇಳಿ, ಎಲ್ಲ ತಂದ್ಕೊಡ್ತೀನಿ.
ಹ್ಞೂ ಆಚಕ.
ಏನು ತೀಟೆ ಮಾಡಬಾರ್ದಪ್ಪ, ಕೂತ್ಕೊಂಡಿರ್ಬೇಕು.
ಹ್ಞೂ ಆಚಕ.
ಕೆಳಗಡೆ ಕೂತ್ಕೊ, ಯಾಕೆ ಮೇಲೆ ಕೂತ್ಕೊಂಡಿರೋದು? ಏ ಮೇಲೆ ಕೂತ್ಕೊಳ್ಳಿ ಬಿಡ ನೇತ್ರ, ಮೇಲೆ ಕೂತ್ಕೊಳ್ಳಿ ಬಿಡ.
ಅಯ್ಯೆಲ್ಲ ಕೂತ್ಕೊಂಡೆ ಬಿಡಮ್ಮ, ಪಾಪ ಯಾಕೆ ಹಂಗತ್ತೀಯಾ?
ಹಂಗೇನಿಲ್ಲ ಅಜ್ಜಿ, ತೀಟೆ ಮಾಡ್ತಾ ಇರ್ತಾನೆ ಅದಕ್ಕೆ.
ಅಯ್ಯ, ನಾನು ಆವಾಗೇನು ಹೇಳಿಲ್ಲ ಆ ಮಕ್ಳ ಮೇಲೆ ತೀಟೆ ಮಾಡ್ತಾವಮ್ಮ ಅಂತ? ಹಾಂ, ಆ ಥರ ಬಿಡಬೇಡ, ನಿಧಾನವಾಗಿ ಕೆಲಸ ಮಾಡ್ಕೊಂಡು ಹೋಗಮ್ಮ. ನಮ್ಮ ಗೀತಾ ಅಷ್ಟು ದುಡುಕು ಸ್ವಭಾವ, ಮನ್ಸು ಮಾತ್ರ ಒಳ್ಳೇದಮ್ಮ. ಹೋಗು, ಅದೇನು ಕೆಲಸ ನೋಡೋಗು. ನಿಮ್ಮ ಅಮ್ಮನು ನಿಮ್ಮ ಅಪ್ಪನು?
ನಮ್ಮ ಅಮ್ಮನಿಲ್ಲ ಅಜ್ಜಿ, ನಮ್ಮ ಅಪ್ಪನವ್ರೆ.
ಅಯ್ಯೋ ಪಾಪ, ಹೋಗಮ್ಮ ಹೋಗು, ನಿಧಾನವಾಗಿ ಕೆಲಸ ಮಾಡೋಗು. ಕೂತ್ಕಪ್ಪ, ಅದೇನೋ ಮ್ಯಾಗಿ ಮಾಡ್ತಾಳೆ, ತಂದ್ಕೊಡ್ತಾಳೆ.
ಹ್ಞೂ ಅಜ್ಜಿ.
ಸ್ಕೂಲ್ಗೆ ಹೋಗ್ತೀಯಾ?
ಹ್ಞೂ ಓದ್ತೀನಿ.
ಮುಂದುವರಿಯುವುದು.